ನಾಲ್ಕು ಗ್ರಾಮ ಪಂಚಾಯತಿಗಳನ್ನ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಮನಸ್ಸು ಏನಾದ್ರೂ ನಿಮ್ಗಿದ್ದಂತ ಸಂದರ್ಭದಲ್ಲಿ ಕೊಡಿ ಒಂದು ಐವತ್ತು ಕೋಟಿ ರೂಪಾಯಿ ಒಂದು ಗ್ರಾಮ ಪಂಚಾಯತಿಗೆ ಅಭಿವೃದ್ಧಿ ಮಾಡಿ, ಶಾಲೆ ಕಟ್ಟಿ, ಆಸ್ಪತ್ರೆಗಳು ನಿರ್ಮಾಣ ಮಾಡಿ, ಜನರ ಬದುಕನ್ನ ಹಸನಗೊಳಿಸ್ತಕ್ಕಂಥದಕ್ಕೆ ಪ್ರತಿನಿತ್ಯ ನೀವು ಸಮಸ್ಯೆಗಳೇನು ಎದುರಿಸ್ತೀರಿ, ನಿಮ್ಮ ಮಕ್ಕಳ ಭವಿಷ್ಯವನ್ನ ಕಟ್ತಕ್ಕಂಥದಕ್ಕೆ, ಅಥವಾ ಯಾವ್ದೋ ಆರೋಗ್ಯದ ಸಮಸ್ಯೆ ಎದುರಾದಂತ ಸಂದರ್ಭದಲ್ಲಿ ನೀವು ಪಾಪ ಡಿಸ್ಟ್ರಿಕ್ಟ್ ಆಸ್ಪತ್ರೆಗೋ ಇಲ್ಲೆಲ್ಲ ಬೆಂಗಳೂರಿಗೋ ಹೋಗ್ತಕ್ಕಂಥ ಸನ್ನಿವೇಶಗಳೇನಿದೆ ಇದನ್ನೆಲ್ಲ ತಪ್ಪಿಸಿ ಸ್ವಾಗತ ಮಾಡ್ತೇವೆ ನಾವು. ನಮ್ಮ ಗ್ರಾಮ ಪಂಚಾಯತಿ ದಯವಿಟ್ಟು ನಮ್ಮ ಹಳ್ಳಿಯ ಸೊಗಡನ್ನ ಉಳಿಸಿ. ಇದರಿಂದ ಯಾರಿಗೂ ಅನುಕೂಲ ಆಗ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾಕಂದ್ರೆ ಇಲ್ಲಿ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದಾದ್ರೆ ನಾನು ಸಹಿ ಆಗ್ತೀನಿ. ಆದ್ರೆ ವಾಸ್ತವದಲ್ಲಿ ಇವತ್ತು ಇರ್ತಕ್ಕಂಥದ್ದೇ ವಾಸ್ತವ ಬೇರೆ. ಯಾಕಂದ್ರೆ ಇಲ್ಲಿ ಇವತ್ತು ಹೆಣ್ಣು ಮಕ್ಕಳು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೀರಿ ಅಂದ್ರೆ ಬಹುಶಃ ನಿಮ್ಮ ಮನಸ್ಸಿನ ಮೇಲೆ ಆಗಿರ್ತಕ್ಕಂಥ ಆಘಾತ ಏನಿದೆ, ಆ ಪರಿಣಾಮಗಳೇನಿದೆ, ಬಹುಶಃ ಈಗಾಗಲೇ ಕಾನೂನಿನ ಹೋರಾಟ ನೀವಾಗ್ಲೇ ಕೈಗೆ ಎತ್ಕೊಂಡಿದ್ದೀರಿ ಅಕ್ಕ ಅಂತ ಹೇಳಿದ್ರಿ. ಹೈಕೋರ್ಟ್ ನಲ್ಲಿ ಕೇಸ್ ಇದೆ ಇಪ್ಪತ್ತೊಂಬತ್ತಕ್ಕೆ. ಬಹುಶಃ ನಿಮಗೆ ಏನ್ ನಿರ್ಧಾರ ಆಗುತ್ತೆ ಅಂತಕ್ಕಂಥದ್ದು ಅವತ್ತಿನ ದಿನ ನಾನು ಕೂಡ ಇವೆಲ್ಲ ವೀಕ್ಷಣೆ ಮಾಡ್ತೀನಕ್ಕ. ನಮ್ಮ ತಂದೆಯವ್ರ ಜೊತೆ ನೂರಕ್ಕೆ ನೂರರಷ್ಟು ಈ ಕೂಡ್ಲೆ ಮಾತನಾಡ್ತೇನೆ. ಮಾತನಾಡಿ ತಂದೆಯವ್ರ ಹತ್ರ ಹೇಳಿ ಇದನ್ನ ಯಾವ ರೀತಿ ಈ ಹೋರಾಟಕ್ಕೆ ಜಯ ಕೊಡ್ತಕ್ಕಂಥದಕ್ಕೆ ಅಂತಿಮವಾಗಿ, ಯಾಕಂದ್ರೆ ಇಷ್ಟ ದಿನ ನೀವು ಬೀದಿಲ್ ಕೂತು, ವಿಶೇಷವಾಗಿ ನಮ್ ಹೆಣ್ಣು ಮಕ್ಕಳು ಬೀದಿಲ್ ಕೂರ್ತಕ್ಕಂಥದ್ದು ಅಂದ್ರೆ ಒಬ್ಬ ಜನಪ್ರತಿನಿಧಿ ಆದವನು ಬಂದು ಕೂತು ಚರ್ಚೆ ಮಾಡಿ ಏನ್ ಸಮಸ್ಯೆ ಇದೆ ಅಂತಕ್ಕಂಥದ್ದು ಚರ್ಚೆ ಆದ್ರೂ ಮಾಡ್ಬೇಕಲ್ಲ, ಆ ಮಟ್ಟಕ್ಕೆ ಹೋಗ್ತಕ್ಕಂಥದ್ದಾಗಬೇಕು. ತಾವು ಹೇಳದಂತೆ ಇವತ್ತು ಮೂವತ್ತ್ ಮೂರನೇ ದಿನ ನಾನು ಕೂಡ ನಿಮ್ಮ ಹೋರಾಟದಲ್ಲಿ ಪಾಲ್ಗೊಂಡಿದ್ದೀನಿ ಅಂತಕ್ಕಂಥ ರುಜುವಾತನ್ನು ಕೂಡ ಹಾಕಿದ್ದೇನೆ. ನಾನು ಒಂದು ಮಾತನ್ನ ತಿಳಿಸ್ಲಿಕ್ಕೆ ಬಯಸ್ತೇನಕ್ಕ. ಸನ್ಮಾನ್ಯ ಕುಮಾರಣ್ಣ ಅವ್ರ ಜೊತೆ ನಾನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಿದ್ದೇನೆ. ಜೊತೆಯಲ್ಲಿ ಆರ್ ಅಶೋಕ್ ರವ್ರ ಜೊತೆ ಚರ್ಚೆ ಮಾಡಿದ್ದೇನೆ, ಅಶ್ವಥ್ ನಾರಾಯಣರವ್ರ ಜೊತೆ ಚರ್ಚೆ ಮಾಡಿದ್ದೇನೆ. ಸದನದ ಒಳಗಡೆನೂ ಕೂಡ ಈ ವಿಚಾರ ಬಹಳ ಗಂಭೀರವಾಗಿ ಚರ್ಚೆ ಆಗಬೇಕು, ಇದನ್ನ ಕೈ ಬಿಡ್ಲೇಬೇಕು ಅಂತಕ್ಕಂಥದ್ದನ್ನ ಬಹಳ ಗಟ್ಟಿ ನಿಲುವಿನಿಂದ ಸದನದ ಒಳಗಡೆ ವಿಚಾರವನ್ನ ಪ್ರಸ್ತಾವನೆ ಇಡ್ತೇವೆ. ಅತೀತವಾದಂತಹ ಒಂದು ಹೋರಾಟಕ್ಕೆ ಜನತಾದಳ ಪಕ್ಷ ವಿಶೇಷವಾಗಿ ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳ್ತೇನೆ, ನೀವು ಆರಿಸಿರ್ತಕ್ಕಂಥ ಸಂಸದರು, ನೀವು ಕೊಟ್ಟಿರ್ತಕ್ಕಂಥ ಸ್ಥಾನ ಕೇಂದ್ರದಲ್ಲಿ ಸಚಿವ ಸ್ಥಾನ, ಸನ್ಮಾನ್ಯ ಕುಮಾರಣ್ಣ ಅವ್ರ ಜೊತೆ ಇವತ್ತು ನಾನು ಬಹಳ ಗಂಭೀರವಾಗಿ ಚರ್ಚೆ ಮಾಡ್ತೀನಿ ಈ ವಿಚಾರವನ್ನ. ನೀವೇನು ಅಕ್ಕವ್ರೆ ನನ್ನ ಮುಂದೆ ಇಟ್ಟಿದ್ದೀರಿ, ಏನು ಹತ್ತತ್ರ ನಾನ್ ಕೇಳ್ಪಟ್ಟಂಗೆ ಇವಾಗ ನಗರಸಭೆ ವ್ಯಾಪ್ತಿಗೆ ಸೇರ್ಬೇಕು ಅಂದ್ರೂ ಕೂಡ ಇದು ಆರು ಕಿಲೋಮೀಟರ್ ದೂರ ಇದೆ. ಇದು ತಾಂತ್ರಿಕ ದೋಷವೂ ಕೂಡ ಎದುರಿಸಬೇಕಾಗ್ತದೆ. ಬಹುಶಃ ನಾಲ್ಕು ಸಾವಿರ ಎಕರೆಯಷ್ಟು ಕೃಷಿ ಜಮೀನು ಪ್ರದೇಶ ಈ ನಾಲ್ಕು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಗುರುತಿಸ್ಕೊಂಡಿದ್ದೀರಿ ನೀವೆಲ್ಲರೂ ಅಂತಕ್ಕಂಥದ್ದು ಕೂಡ ನಾನು ವಿಚಾರವನ್ನ ತಿಳಿದುಕೊಂಡಿದ್ದೇನೆ. ಆದ್ರೆ ಜನಗಳ ಒಂದು ವಿಶ್ವಾಸವನ್ನ ತಗೊಳ್ಳದೆ ಇವತ್ತು ಏಕಾಏಕಿ ಈ ರೀತಿ ನಿರ್ಧಾರ ಮಾಡಿರ್ತಕ್ಕಂಥದ್ದು ಬಹುಶಃ ನನಗಿದೇನು ಹೊಸದನ್ನಿಸ್ತಾ ಇಲ್ಲ. ಯಾಕೆಂದ್ರೆ ಇಲ್ಲೇ ಪಕ್ಕದ ಜಿಲ್ಲೆ, ರಾಮನಗರ ಜಿಲ್ಲೆನಲ್ಲಿ ಇದೇ ರೀತಿ ನಮ್ಮ ಬಿಡದಿ ಭಾಗದಲ್ಲಿ ಕೆಂಚಗಾರನಹಳ್ಳಿ ಬೈರಮಂಗಲದಲ್ಲಿ ಒಂಬತ್ತು ಸಾವಿರ ಎಕರೆ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ತಕ್ಕಂಥದಕ್ಕೆ ನಾನು ಎರಡು ಮೂರು ದಿನ ಅಲ್ಲೂ ಕೂಡ ನೀವು ಮೂವತ್ತ್ ಮೂರು ದಿನ ಕಾಲಿಟ್ಟಿದ್ದೀರಿ, ಅಲ್ಲಿ ನೂರು ದಿನ ಕಳೆದೋಗದೆ. ದಿನಗಳು ಓಡ್ತಾ ಇದೆ, ರೈತರುಗಳು ಇಲ್ಲ. ಯಾಕೆಂದ್ರೆ ಸಣ್ಣ ಪುಟ್ಟ ರೈತರುಗಳು ಹಸ ಮೇಯಿಸ್ಕೊಂಡು ಕುರಿ ಸಾಕೊಂಡು ಹೆಂಗೋ ಒಂದು ಒಂದಷ್ಟು, ಯಾಕಂದ್ರೆ ಎಲ್ಲರೂ ಮೂರ್ ಮೂರ್ ಎಕರೆ ನಾಲ್ಕ್ ನಾಲ್ಕು ಎಕರೆ ಐದೈದು ಎಕರೆ ಜಮೀನ್ದಾರ್ ಯಾರು ಇಲ್ಲ. ಅಲ್ಲೂ ನೋಡ್ತೀನಲ್ಲ, ಎಲ್ಲ ಗುಂಟೆ ಲೆಕ್ಕದಲ್ಲಿ ಜೀವನ ಕಟ್ಕೊಂಡಿರ್ತಕ್ಕಂಥವ್ರು. ನಿಮ್ಗೆ ಎರಡು ಕೋಟಿ ಕೊಡ್ತೀವಿ ಎಕರೆಗೆ ಅಂತಾರೆ. ನಾನು ದಿಕ್ ತಪ್ಸೋದು ಬೇಡ, ನಾನು ಒಂದ್ ಸಣ್ಣ ಉದಾಹರಣೆ ಹೇಳಿದೆ ಪಕ್ಕದ ಜಿಲ್ಲೆ ಸಮಸ್ಯೆ ಬಗ್ಗೆ. ಆ ರೀತಿ ಇಲ್ಲಿ ಒಂದು ರೈತರನ್ನ ವಿಶ್ವಾಸ ತಗೊಳ್ಬೇಕಾಗ್ತದೆ. ಸನ್ಮಾನ್ಯ ಡಿ ಸಿ ತಮ್ಮಣ್ಣ ಸಾಹೇಬರು ಹಲವಾರು ಬಾರಿ ಶಾಸಕರಾಗಿರ್ತಕ್ಕಂಥವ್ರು, ಅನುಭವಸ್ಥರು, ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಬಹುಶಃ ಅವ್ರಿಗೆ ವಯಸ್ಸಾಗಿದ್ರು ಕೂಡ ಒಳಗಡೆ ಇರ್ತಕ್ಕಂಥ ಛಲ ಕಮ್ಮಿ ಆಗಿಲ್ಲ. ನಮ್ ಜನ, ನಮ್ ತಾಲೂಕಿನ ಜನತೆ ಸಮಸ್ಯೆಗೆ ಒಳಗಾದಂತ ಸಂದರ್ಭದಲ್ಲಿ ಯಾವ ಕಾರಣಕ್ಕೂ ನಾನು ಮೂಲೆ ಕೂತ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಮೂರು ಸರಿ ಮಾತಾಡಿದೀನಿ. ನಿಖಿಲ್ ನೀವು ಮಾತಾಡಿ ಮಾತಾಡಿ ಅಂತ ಅಣ್ಣ ಹೇಳ ಒತ್ತಾಸೆಯಿಂದ ಒತ್ತಾಯ ಮಾಡ್ತಿದ್ದೀರಿ ಅಂದ್ರೆ ಆ ಮನುಷ್ಯ ಪಾದಾರ್ಪಣೆ ಮಾಡಿದ್ರೆ ಏನಾದ್ರು ತಾರ್ಕಿಕ ಹಂತಕ್ಕೆ ತಗೊಂಡೋಗ್ತಾನ ಪುಣ್ಯಾತ್ಮ ಅಂತಕ್ಕಂಥ ನಿಮ್ ಮನಸ್ಸುಗಳಲ್ಲಿ ಆ ವಿಶ್ವಾಸ ಏನ್ ಮೂಡಿಸಿದ್ದಾರೆ ಇಷ್ಟು ವರ್ಷಗಳ ಕಾಲ. ನೂರಕ್ಕೆ ನೂರಣ್ಣ ಇದು ನಮ್ಮ ಕುಟುಂಬದ ನೋವಿನ ವಿಚಾರ ಅಂತಕ್ಕಂಥದ್ದನ್ನ ನಾನು ಭಾವಿಸ್ಲಿಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಇದನ್ನ ಬಿಟ್ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ, ಅರ್ಧ ದಾರಿಲಿ ಬಿಟ್ಟು ಹೋಗ್ತಕ್ಕಂಥದ್ದಲ್ಲ. ಇವತ್ತು ಬಂದು ಏನೋ ಹತ್ತು ನಿಮಿಷ ಭಾಷಣ ಮಾಡಿ ಹೋಗ್ತಕ್ಕಂಥದ್ರಲ್ಲಿ ಯಾರು ಹೊಟ್ಟೆನೂ ತುಂಬೋದಿಲ್ಲ. ತಾರ್ಕಿಕ ಹಂತಕ್ಕೆ ಇದನ್ನ ತಗೊಂಡು ಹೋಗ್ತಕ್ಕಂಥದ್ದು ಸಾಧ್ಯ ಇಲ್ಲ. ತಮ್ಮಣ್ಣ ಸಾಹೇಬ್ರಿದ್ದಾರೆ, ಹಿರೀಕರಿದ್ದಾರೆ, ಸುನಂದಮ್ಮನವರು ಹೋರಾಟ ಕೈಗೆತ್ಕೊಂಡಿದ್ದಾರೆ. ಅವ್ರ ಜೊತೆ ಅನೇಕ ಜನ ಪಾತ್ರಧಾರಿಗಳು ಪಾತ್ರ ವಹಿಸಿದ್ದೀರಿ, ನಿಮ್ ಜವಾಬ್ದಾರಿಗಳನ್ನ ಮೆರೀತಾ ಇದ್ದೀರಿ. ನಮ್ದು ಜವಾಬ್ದಾರಿ ಇದೆ. ನೂರಕ್ಕೆ ನೂರರಷ್ಟು ಸನ್ಮಾನ್ಯ ಕುಮಾರಣ್ಣವ್ರ ಜೊತೆ ಕೂತು ಚರ್ಚೆಯನ್ನ ಮಾಡ್ತೇವೆ. ಇದಕ್ಕೆ ಯಾವ ರೀತಿ ಪರಿಹಾರವನ್ನ ಕಂಡುಕೊಡ್ಬೋದು, ಯಾವತ್ತಾದ್ರೂ ಅತಿ ಶೀಘ್ರದಲ್ಲೇ ಈ ಕೂಡ್ಲೆ ಅವ್ರನ್ನ ಕರೆ ತಗೊಂಡ್ ಬರ್ತಕ್ಕಂತ ವಿಚಾರದಲ್ಲೂ ಕೂಡ ನಿಮ್ಗೆ ನಾನು ಮಾತನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ದಯಮಾಡಿ ಹೆಣ್ಣು ಮಕ್ಕಳು ಆರೋಗ್ಯ ನೋಡ್ಕೊಳ್ರಿ ತಾಯಿ. ನೀವೆಲ್ಲ ಪಾಪ ಹಿರಿಯಕರು, ಹಿರಿ ಜೀವಿಗಳು. ನೀವು ನಮ್ಮಂತ ಯುವಕರಿಗೆ ತಲೆ ಮೇಲೆ ಕೈ ಇಟ್ಟು, ನಮ್ಮಂತ ಯುವಕರು ಅಂದ್ರೆ ನಾನು ಒಬ್ನೇ ಅಲ್ಲ, ನಿಮ್ ಮನೆ ಮಕ್ಕಳೆಲ್ಲ ಸೇರಿ ಹೇಳ್ತಾ ಇದೀನಿ. ಯುವಕರಿಗೆ ಆಶೀರ್ವಾದ ಮಾಡ್ತಕ್ಕಂಥದ್ದು, ತಿದ್ದಿ ಬುದ್ಧಿ ಹೇಳ್ತಕ್ಕಂಥದ್ದು ನಮ್ಮ ತಾಯಂದ್ರುಗಳು. ದಯವಿಟ್ಟು ನೀವು ಆರೋಗ್ಯ ನೋಡ್ಕೊಳ್ಳಿ, ತಲೆ ಕೆಡಿಸ್ಕೊಬೇಡಿ. ಕುಮಾರಣ್ಣ ಅವರೇ, ನಾವೆಲ್ಲರೂ ನಿಮ್ ಜೊತೆ ಇದೀವಿ. ಸುನಂದಮ್ಮನವರ ನೇತೃತ್ವದಲ್ಲಿ ಈ ಒಂದು ಹೋರಾಟಕ್ಕೆ ಅಂತಿಮವಾಗಿ ಒಂದು ಯಶಸ್ಸನ್ನ ಕಾಣ್ತಕ್ಕಂಥದಕ್ಕೆ ಪ್ರಾಮಾಣಿಕವಾಗಿ ನಿಮ್ ಜೊತೆಯಲ್ಲಿ ಗಟ್ಟಿಯಾಗಿ ಕೊನೆವರೆಗೂ ನಿಂತ್ಕೊಳ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಮಾತನಾಡೋದಕ್ಕೆ.
Karnataka news digital ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.